ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮೊಬೈಲ್ ನಂಬರ್ ಮತ್ತು ವೆಹಿಕಲ್ ನಂಬರ್. ವೆಹಿಕಲ್ ಅಂದರೆ ಬೈಕ್ ಆಗ್ಬೋದು, ಕಾರ್ ಆಗ್ಬೋದು, ಇನ್ನು ಬೇರೆ ಬೇರೆ ರೀತಿಯ ವಾಹನಗಳಾಗ್ಬೋದು. ಆ ನಂಬರ್ ಹೇಗಿರಬೇಕು ಅಂತದ್ರ ಬಗ್ಗೆ ನಾನು ಭಾಳಷ್ಟು ಸಲ ವಿಡಿಯೋಗಳನ್ನು ಮಾಡಿದ್ದೇನೆ. ನನಗೆ ಭಾಳಷ್ಟು ಜನ ಪದೇ ಪದೇ ಫೋನ್ ಮಾಡಿ ದಿನಾ ಕೇಳ್ತಿದ್ದಾರೆ, ಸರ್ ಅದಕ್ಕೆ ಬಗ್ಗೆ ನಮಗೆ ಇನ್ನೂ ಸ್ವಲ್ಪ ಡೀಟೇಲಾಗಿ ಹೇಳಿ ಸರ್, ನಮಗೆ ಸ್ವಲ್ಪ ಕನ್ಫ್ಯೂಸ್ ಇದೆ, ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಿದ್ದಾರೆ ಅಂತಕ್ಕಂಥದ್ದು. ನಾನು ಹೇಳಿದ್ದೀನಿ ಅವರಿಗೆ, ನನ್ನ ಹತ್ರ ನೇಮ್ ಕರೆಕ್ಷನ್ ತೊಗೊಂಡಿರೋರು, ಜಾತಕಗಳು ಮತ್ತು ಹೊಸ ಹೆಸರುಗಳನ್ನು ಮಕ್ಕಳು ತೊಗೊಂಡಿರ್ತಕ್ಕಂಥವ್ರು ಎಲ್ಲರಿಗೂ ಹೇಳಿದ್ದೇನೆ, ನೇಮ್ ನಂಬರ್ ಹೇಗಿರುತ್ತೋ ಮೊಬೈಲ್ ನಂಬರು ಹಾಗೆ ಇರಬೇಕು, ವೆಹಿಕಲ್ ನಂಬರು ಹಾಗೆ ಇರಬೇಕು, ಅದನ್ನು ಕೌಂಟ್ ಮಾಡೋದು ಹೇಗೆ ವೆಹಿಕಲ್ ನಂಬರನ್ನು ಅಂತಕ್ಕಂಥದ್ದು. ಇತ್ತೀಚೆಗೆ ನನಗೆ ಭಾಳಷ್ಟು ಜನ ಸರ್ ನಮಗೊಂದು ಕನ್ಫ್ಯೂಸ್ ಆಗ್ತಿದೆ, ಈಗ ಎಕ್ಸಾಂಪಲ್ಲು ನಾನೊಂದು ನಂಬರ್ ಬರಿತೀನಿ ನೋಡಿ, ಗೆ K A zero one M A ಯಾವುದೋ ಒಂದು ಸಂಖ್ಯೆ ಆರು ಎಂಟು ಐದು ಆರು ಅಂತ ಇಟ್ಕೊಳ್ಳಿ. ಇದು ಒಂದು ವೆಹಿಕಲ್ ನಂಬರ್. ಏನು ಹೇಳ್ತಿದ್ದಾರಂತೆ ಅವ್ರು ಹೇಳ್ತಕ್ಕಂಥದ್ದು, ನಮ್ಮ ಕ್ಲೈಂಟ್ಸ್ ಹೇಳ್ತಾರೆ, ಸರ್ ಈ ನಾಲ್ಕು ಸಂಖ್ಯೆಗಳು ಮಾತ್ರ ಸರಿಯಾಗಿದ್ದರೆ ಸಾಕು, ಇವ್ಯಾವು ಕೌಂಟ್ ಆಗಲ್ಲಂತೆ ಅಂತಕ್ಕಂಥದ್ದು ಹೇಳಿದ್ದಾರೆ. ವೀಕ್ಷಕರೇ, ನಾನು ಹೇಳ್ತಕ್ಕಂಥದ್ದು ಸಂಖ್ಯಾಶಾಸ್ತ್ರ ಅಂತಂದು ಉಟ್ಕೊಂಡಿರೋದು ಬರೀ ಸಂಖ್ಯೆಗಳಿಗೆ ಮಾತ್ರ ಅಲ್ಲ. ನ್ಯೂಮರಾಲಜಿ ಅಂತ ಬಂದಾಗ ಇಂಗ್ಲೀಷ್ ಅಕ್ಷರಗಳು ಮತ್ತು ಸಂಖ್ಯೆಗಳಿಗೂ ನಿಕಟವಾದ ಒಂದು ಸಂಬಂಧ ಇದೆ. ಇದನ್ನು ತಿಳ್ಕೊಬೇಕು ಪ್ರಮುಖವಾಗಿ. ನ್ಯೂಮರಾಲಜಿ ಅಂತ ಬಂದಿರತಕ್ಕಂಥದ್ದೇ ಇಂಗ್ಲೀಷ್ ಇಪ್ಪತ್ತಾರು ಅಕ್ಷರಕ್ಕೆ ಸಂಖ್ಯೆಗಳನ್ನು ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಸಂಖ್ಯಾಶಾಸ್ತ್ರ ಅಂದರೆ ಏನು ತಿಳ್ಕೊಂಡಿದ್ದಾರೆ? ಬರೀ ಇಷ್ಟು ಮಾತ್ರ ಸಂಖ್ಯೆಗಳು ಮಾತ್ರ ಹೇಳ್ಬಿಟ್ರೆ ವೆಹಿಕಲ್ ನಂಬರ್ ಆಗೋಗ್ಬಿಡುತ್ತಾ? ಈಗಾದರೆ ಇಲ್ಲಿರ್ತಕ್ಕಂಥ ಈ ಎಮ್ಗೇನು ವ್ಯಾಲ್ಯೂ, ಎಗೆ ಮತ್ತು ಜೀರೋ ಒನ್ನು ಮತ್ತು ಎ ಮತ್ತು ಕೆ ಇದಕ್ಕೇನು ವ್ಯಾಲ್ಯೂ ಇಲ್ವಾ? ಇದು ಬಹಳ ತಪ್ಪು ಹೇಳ್ತಿರ್ತಕ್ಕಂಥದ್ದು. ನಾನು ಭಾಳಷ್ಟು ನೋಡಿ, ಸುಮಾರು ನಾನು ಈಗಾಗಲೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷಗಳಿಂದ ನಾನು ಸಂಖ್ಯಾಶಾಸ್ತ್ರದಲ್ಲಿ ಅನೇಕ ರೀತಿಯ ಒಂದು ಅಧ್ಯಯನವನ್ನು ನಾನು ಮಾಡಿದ್ದೀನಿ. ಭಾಳಷ್ಟು ವೆಹಿಕಲ್ಗಳು ಆಕ್ಸಿಡೆಂಟ್ ಆಗಿರ್ತಕ್ಕಂಥವು, ಪೊಲೀಸ್ ಸ್ಟೇಷನ್ ಹತ್ರ ನಿಲ್ಲಿಸಿರ್ತಕ್ಕಂಥವು, ಅರ್ಧಂಬರ್ಧ ಎಲ್ಲ ಏನೇನೋ ಆಕ್ಸಿಡೆಂಟ್ ಆಗಿ ಇರ್ತಕ್ಕಂಥ ವೆಹಿಕಲ್ಗಳನ್ನು ಆ ನಂಬರನ್ನು ನೋಡಿದಾಗ ಏನು ಕೆಟ್ಟ ಕೆಟ್ಟ ನಂಬರ್ ಇರುತ್ತೆ ಅಂತಂದರೆ ಅದೇನು ಅವ್ರ ಡೇಟ್ ಆಫ್ ಬರ್ತಿಗೆ ಮ್ಯಾಚ್ ಆಗಿರುತ್ತೆ ಇಲ್ವೋ ಗೊತ್ತಿಲ್ಲ, ತುಂಬ ಕೆಟ್ಟ ಕೆಟ್ಟ ನಂಬರ್ಗಳಿರುತ್ತೆ. ಅಂಥ ಹಂಡ್ರೆಡ್ ಪರ್ಸೆಂಟ್ ನಾವು ಗಣನೆಗೆ ತಗೋಬಾರ್ದು ಅಂತ ನಂಬರ್ಗಳನ್ನು, ಅಂಥ ನಂಬರನ್ನು ಸೆಲೆಕ್ಷನ್ ಮಾಡ್ಕೋಬಾರ್ದು. ಹಾಗಾದರೆ ಹೇಗೆ ಸೆಲೆಕ್ಷನ್ ಮಾಡ್ಕೋಬೇಕು ಅಂತಕ್ಕಂಥದ್ದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಕರೆಕ್ಟಾಗಿ ನೀವು ನೋಡಿ ನೋಡಿ, ಕೆ ಅಂದರೆ ಎರಡು, ಎ ಅಂದರೆ ಒಂದು, ಜೀರೋ ಒಂದು ಅಂದರೆ ಒಂದು, ಎಮ್ ಅಂದರೆ ನಾಲ್ಕು, ಒಂದು ಎ ಅಂದರೆ ಆರು ಎಂಟು ಐದು, ಆರು ಎಂಟು ಹದಿನಾಲ್ಕು, ಹದಿನಾಲ್ಕು ಐದು ಹತ್ತೊಂಬತ್ತು, ಹತ್ತೊಂಬತ್ತು ಆರು ಇಪ್ಪತ್ತೈದು ಆಗುತ್ತೆ. ಇಪ್ಪತ್ತೈದು ನೋಡಿ, ಈ ಸಂಖ್ಯೆಗಳನ್ನೆಲ್ಲ ನಾವು ಕೂಡ್ಕೋಬೇಕು. ನೋಡಿ, ಎರಡು ಐದು ಏಳು ಎಂಟು ಹನ್ನೆರಡು ಹದಿಮೂರು ಹದಿನಾಲ್ಕು ಪ್ಲಸ್ ಹದಿನಾರು ಎರಡು ಸೇರಿದರೆ ಅಲ್ಲಿಗೆ ಎಷ್ಟು ಬರುತ್ತೆ ನಂಬರು? ಹದಿನಾರು ಅಂದರೆ ಸಿಂಗಲ್ ಡಿಜಿಟ್ ಮಾಡಿದಾಗ ಸೆವೆನ್ ಬರುತ್ತೆ. ಈ ಸೆವೆನ್ ನಂಬರು ಯಾರಿಗಾಗುತ್ತೆ ಯಾರಿಗಾಗ ಬರಲ್ಲ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ತಿಳ್ಕೊಬೇಕು. ಈ ಸೆವೆನ್ ನಂಬರು ಎಲ್ಲಿ ಎಂಟನೇ ತಾರೀಕಲ್ಲಿ ಹುಟ್ಟಿರೋರ್ಗಾಗಲ್ಲ, ಒಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರ್ಗಾಗಲ್ಲ, ನಾಲ್ಕನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗಾಗಲ್ಲ, ಆಮೇಲೆ ಐದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೂ ಆಗಲ್ಲ, ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೂ ಆಗಲ್ಲ. ಇದೇನಿದ್ರೂ ಏಳನೇ ತಾರೀಕು ಹುಟ್ಟಿರೋರಿಗೆ ಮತ್ತು ಎರಡನೇ ತಾರೀಕು ಹುಟ್ಟಿರೋರಿಗೆ, ಜೊತೆಗೆ ಇನ್ನು ಮೂರನೇ ತಾರೀಕಿನವರೆಗೂ ಆಗ್ಬರಲ್ಲ. ಹಾಗಾಗಿ ಏಳು ಎರಡು ಇಷ್ಟು ಸಂಖ್ಯೆಗಳೆಲ್ಲರೂ ಮಾತ್ರ ಆಗುತ್ತಷ್ಟೇ. ನಾಲ್ಕನೇ ತಾರೀಕು ಸ್ವಲ್ಪ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಅದು ಅವರ ಡೆಸ್ಟಿನಿ ನಂಬರ್ ನೋಡ್ಕೋಬೇಕು. ಯಾರ್ದೋ ಒಬ್ರದ್ದು ಡೇಟ್ ಆಫ್ ಬರ್ತ್ ಇರುತ್ತೆ, ಆ ಡೇಟ್ ಆಫ್ ಬರ್ತನ್ನು ಡೆಸ್ಟಿನಿ ನಂಬರು, ಬರ್ತ್ ನಂಬರ್ ಎಲ್ಲ ನೋಡಿಕೊಂಡು ನಾವು ವೆಹಿಕಲ್ ನಂಬರನ್ನು ನಾವು ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಇದು ಚೆನ್ನಾಗಿದೆ ಅಂತಂದಲ್ಲ, ಯಾವತ್ತೂ ಕೂಡ ಇಷ್ಟೇ ನಂಬರೇ ಅಲ್ಲ, ಇದ್ರ ಜೊತೆಗೆ ಎಲ್ಲ ಒಂದು ಅಕ್ಷರಗಳನ್ನು ನಾವು ಎಣಿಸಿ ಕೌಂಟ್ ಮಾಡಿಕೊಂಡು ತಗೋಬೇಕಾಗುತ್ತೆ ವೆಹಿಕಲ್ ನಂಬರ್ಗಳನ್ನು. ಇದು ಭಾಳಷ್ಟು ಭಾಳಷ್ಟು ಎಚ್ಚರಿಕೆ ಇರಲಿ ನಿಮಗೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಒಳ್ಳೆಯ ಮೊಬೈಲ್ ನಂಬರ್ ತಗೋಬೇಕು, ಒಂದು ಒಳ್ಳೆಯ ವೆಹಿಕಲ್ ನಂಬರ್ ತಗೋಬೇಕು ಅಂದರೆ ಇವೆಲ್ಲ ಕೂಡ ನಾವು ಪರಿಗಣನೆ ತಗೋಬೇಕಾಗುತ್ತೆ. ಹಾಗಾಗಿ ಸಂಖ್ಯಾಶಾಸ್ತ್ರ ಅಂದರೆ ಇಂಗ್ಲೀಷ್ ಲೆಟರ್ನಲ್ಲಿರ್ತಕ್ಕಂಥದ್ದನ್ನು ಆ ಒಂದು ನಂಬರನ್ನು ಈ ನಂಬರನ್ನು ಈ ನಂಬರನ್ನು ಕೂಡಿಸಿ ನಾವು ಟೋಟಲ್ ನಂಬರ್ ನೋಡಿ, ಟೋಟಲ್ ನಂಬರ್ ಏನಿದೆ ಅಂತಕ್ಕಂಥದ್ದು ನೋಡಿ ನಾವು ತಗೋಬೇಕಾಗುತ್ತೆ. ರಾಂಗ್ ನಂಬರ್ ಯಾವತ್ತೂ ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬೇಡಿ. ಒಂದು ಸಲ ನೀವು ಫೋನ್ ಮಾಡಿ ನಮ್ಮನ್ನು ಕೇಳಿದ್ರೆ ನಿಮಗೆ ಅನೇಕ ರೀತಿಯಾದಂತಹ ವಿಧ ವಿಧವಾದಂತಹ ಕೆಲವು ಯಾವ್ಯಾವ ರೀತಿ ತಗೋಬೇಕು ಫೋನ್ ನಂಬರ್ ಅನ್ನೋದನ್ನು ನಿಮ್ಗೆ ನಾವು ತಿಳಿಸ್ಕೊಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡದೆ ಈ ಒಂದು ವಿಡಿಯೋ ನೋಡಿ ನೀವು ನಾವು ಹೇಳಿದಂತಹ ಒಂದು ನಿಯಮಗಳನ್ನು ಪಾಲನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತೇನೆ. ಈಗ ಫೋನ್ ನಂಬರು ಈಗಿರಬೇಕು ಆಗಿರಬೇಕು ಸಹ, ನನಗೆ ಹೇಗಿರ್ಬೇಕು ಸಹ, ಈಗಿರ ಈಗಿರ್ತಕ್ಕಂಥ ನಂಬರ್ ಸರಿ ಇದೆಯಾ ಇಲ್ವಾ ಅಂತ ಹೇಳ್ತಾರೆ. ಈಗ ಯಾವುದೋ ಒಂದು ಒಬ್ಬ ಮನುಷ್ಯನ ಒಂದು name number, date of birth one five ಅಂತ ಕಾಂಬಿನೇಷನ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ನೈನಿಂದ ಸ್ಟಾರ್ಟ್ ಆಗಬೇಕಾ? ನೈನಿಂದ ಸ್ಟಾರ್ಟ್ ಆದರೆ ಅವ್ರ ಎಂಡಿಂಗ್ ಎಷ್ಟಾಗಬೇಕು ಅಂತಕ್ಕಂಥದ್ದು ಐದು ನಂಬರ್ಗಳನ್ನು ಬಿಡಬೇಕು. ಇನ್ನು ಐದು ನಂಬರ್ಗಳಲ್ಲಿ ಪ್ರಮುಖವಾಗಿ ನಮಗೆ ಸಿಗುತ್ತೆ. ಕೆಲವರೆಲ್ಲ ನಿಮಗೆ ಮಿಸ್ಗೈಡ್ ಮಾಡ್ತಾರೆ, ನಾಲ್ಕು ನೋಡ್ಕೋಬೇಕು, ಇನ್ನು ಆ ಕಡೆ ಸಿಕ್ಕೋದಿಲ್ಲ, ಇವು ನಮ್ಮವು ಅಂತ. ಹುಡುಕಬೇಕು, ಸಿಗುತ್ತೆ. ತುಂಬ ತಾಳ್ಮೆಯಿಂದ ಹುಡುಕಬೇಕಾಗುತ್ತೆ. ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ. ಆದರೆ ಎಲ್ಲರಿಗೂ ಇಷ್ಟೊಂದು ಜನಸಂಖ್ಯೆ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಬೇಕಾದ ನಂಬರೇ ಸಿಗಬೇಕಂದ್ರೆ ತುಂಬ ಕಷ್ಟ ಇರುತ್ತೆ. ಆದರೆ ನೂರಕ್ಕೆ ನೂರು ಪರ್ಸೆಂಟು ಈ ನಿಯಮಗಳನ್ನು ಪಾಲನೆ ಮಾಡೋಕ್ಕಾಗಲ್ಲ. ಕೆಲವೊಂದು ಮಾತ್ರ ನಾನು ಹೇಳ್ತಕ್ಕಂಥ ನಿಯಮಗಳನ್ನು ನಾವು ಪಾಲನೆ ಮಾಡಬಹುದು, ಅದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಈಗ ನೈನಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ನಿಮಗೆ ಯಾವುದರಿಂದ ಎಂಡ್ ಆಗ್ಬೋದು ನೋಡಿ, ಇಲ್ಲಿ ಒನ್ ಮತ್ತು ಫೈವ್ ಇದೆ, ಒನ್ ಫೈವಿಂದ ಎಂಡ್ ಆಗ್ಬೋದು.
ಒಂದು ಪಾಯಿಂಟು. ಇದಕ್ಕಿಂತ ಮುಂಚಿತವಾಗಿ ಈ ಒನ್ಗೆ ಆಪೋಸಿಟ್ ನಂಬರ್ ಯಾವುದು ಇಲ್ಲಿರಬಾರ್ದು, ಅರ್ಥವಾಯ್ತಾ? ಅಥವಾ ಈ ಐದಕ್ಕೆ ಆಪೋಸಿಟ್ ನಂಬರ್ ಯಾವುದು ಅದು ಇರಬಾರ್ದು. ತಿರುಗಿ ಒಂಬತ್ತಕ್ಕೆ ಆಪೋಸಿಟ್ ನಂಬರ್ ಅದ್ರ ಪಕ್ಕದಲ್ಲಿ ಇರಬಾರ್ದು. ಇನ್ನು ಬರ್ತಕ್ಕಂಥ ಸಂಖ್ಯೆಗಳು ಇರ್ತಾವಲ್ಲ, ಇವೆಲ್ಲ ಇಷ್ಟು ನಿಯಮಗಳು ನೋಡ್ಕೋಬೇಕು. ಇಲ್ಲಿ ಸಂಖ್ಯೆಗಳು ಇಲ್ಲಿ ಐದು ಪ್ಲಸ್ಸು ಐದು ಮೈನಸ್ಸು ಸಂಖ್ಯೆಗಳು ಬರುತ್ತೆ. ಆದರೆ ಇದರಲ್ಲಿ ಕನಿಷ್ಠ ಪಕ್ಷ ಒಂದು ಎಪ್ಪತ್ತು ಪರ್ಸೆಂಟು ನಿಮ್ಮ ಫೋನ್ ನಂಬರು ನಾವು ಹೇಳಿರ್ತಕ್ಕಂತಹ ನೆಗೆಟಿವ್ ಅಂಶಗಳು ಇಲ್ಲದೇ ಇದ್ದರೆ ಸಾಕು. ಎಪ್ಪತ್ತು ಪರ್ಸೆಂಟ್ ಚೆನ್ನಾಗಿದೆ ಅಂತಂದರೆ ಸಾಕು. ಇನ್ನು ಮೂವತ್ತು ಪರ್ಸೆಂಟ್ ಇದ್ದರೂ ಕೂಡ ನೋ ಪ್ರಾಬ್ಲಮ್. ಆದರೆ first letter last letter very very important ನೋಡ್ಕೋಬೇಕು. ಈಗ ಆರನೇ ನಂಬರಿಂದ ಸ್ಟಾರ್ಟ್ ಆಗಿದೆ ಅಥವಾ ಏಳನೇ ನಂಬರಿಂದ ಸ್ಟಾರ್ಟ್ ಆಗಿದೆ ಫೋನ್ ನಂಬರು, ಎಂಟನೇ ನಂಬರಿಂದ ಸ್ಟಾರ್ಟ್ ಆಗಿದೆ. ನಾವು ಯಾವುದು ಡೇಟ್ ಆಫ್ ಬರ್ತನ್ನು ನೋಡ್ಕೋಬೇಕು. ಡೇಟ್ ಆಫ್ ಬರ್ತ್ಗೆ ರೀತಿ ಮ್ಯಾಚ್ ಆಗಬೇಕು. ಅವ್ರ ಡೆಸ್ಟಿನ್ ನಂಬರು ನೋಡ್ಕೋಬೇಕು, ಬರ್ತ್ ನಂಬರು ನೋಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾಗ ಮಾತ್ರ ಸಕ್ಸಸ್ ಸಿಗುತ್ತೆ. ಇಲ್ಲಾಂದರೆ ಸುಮ್ಮನೆ ನಿಜವಾಗಲೂ ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ. ಎಲ್ಲ ಇಲ್ಲಿರ್ತಕ್ಕಂಥ ಹತ್ತು ಸಂಖ್ಯೆಗಳು ಕರೆಕ್ಟಾಗಿರ್ಬೇಕಂದ್ರೆ ಆಗೋದಿಲ್ಲ. ಕೆಲವೊಂದು ಟೋಟಲ್ ನಂಬರ್ ಮಾತ್ರ ನೀವು ವೆರಿ ವೆರಿ ಇಂಪಾರ್ಟೆಂಟು. ನಿಮ್ಮ ಡೆಸ್ಟಿನಿ ನಂಬರ್ಗೋ ಬರ್ತ್ ನಂಬರ್ಗೋ ಡೆಸ್ಟಿನಿ ನಂಬರ್ಗೋ ಮ್ಯಾಚ್ ಆಗುವಂತೆ ಇರಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟು. ಮತ್ತು ಇಲ್ಲಿ ಎಂಡಿಂಗ್ ನಂಬರು ಈ ನಾಲ್ಕು ಅಥವಾ ಐದು ಸಂಖ್ಯೆಗಳು ಹೇಗಿರಬೇಕು, ಯಾವ ಸಂಖ್ಯೆ ಪಕ್ಕದಾಗ ಯಾವ ಸಂಖ್ಯೆ ಇರಬಾರ್ದು ಇರಬೇಕು ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟು. ಈಗ ಏಳನೇ ನಂಬರಿಂದ ಸ್ಟಾರ್ಟ್ ಆದರೆ ಯಾವುದು ಎಂಡ್ ಆಗಬೇಕು, ಎಂಟನೇ ನಂಬರಿಂದ ಸ್ಟಾರ್ಟ್ ಯಾವುದು ಎಂಡ್ ಆಗಬೇಕು, ಯಾವ ನಂಬರ್ ಡಬಲ್ ಡಬಲ್ ಸಂಖ್ಯೆಗಳು ಬರಬೇಕು, ಅದು ಭಾಳ ಇಂಪಾರ್ಟೆಂಟು. ಇಷ್ಟನ್ನು ನೀವು ನೋಡ್ಕೊಳ್ಳಿ ಸಾಕು. ಇಷ್ಟು ನೋಡಿಕೊಂಡ್ರೆ ಸಾಕು. ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಗೆ ಅಂದ್ಕೊಂಡಾಗ ಸಿಗೋದಿಲ್ಲ. ತುಂಬ ಲಕ್ಷಾಂತರ ದುಡ್ಡು ಕೊಟ್ಟು ತಗೊಳ್ತಾರೆ. Nine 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 six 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 four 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 five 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 ಇವೆಲ್ಲ ಲಕ್ ಕೊಡ್ತಕ್ಕಂಥ ನಂಬರ್ಗಳೆಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರ್ತಕ್ಕಂಥ ಸಂಖ್ಯೆಗಳು ಮಾತ್ರ ಇರಬೇಕು. ಯಾವ ಜೀರೋ ಎಷ್ಟಿರಬೇಕು, ಏಯ್ಟ್ ಎಷ್ಟಿರಬೇಕು, ಸೆವೆನ್ ಎಷ್ಟಿರಬೇಕು, ಸಿಕ್ಸ್ ಸಿಕ್ಸ್ ಎಷ್ಟಿರಬೇಕು, ಒನ್ ಒನ್ ಎಷ್ಟಿರಬೇಕು, ತ್ರೀ ತ್ರೀ ಎಷ್ಟಿರಬೇಕು, ಫೋರ್ ಫೋರ್ ಎಷ್ಟಿರಬೇಕು ಅಥವಾ ಇರಬಾರ್ದು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಇವೆಲ್ಲ ಸೇರಿಕೊಂಡು ಟೋಟಲ್ ನಂಬರ್ ನಮಗೆ ಡೆಸ್ಟಿನಿ ನಂಬರ್ ಅಥವಾ ಬರ್ತ್ ನಂಬರ್ ಮ್ಯಾಚ್ ಆಗಿರಬೇಕು. ಇಷ್ಟು ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ನಂಬರ್ ಸಿಗುತ್ತೆ. ಒಳ್ಳೆ ನಂಬರಿಂದ ನಿಮ್ಮ ನೇಮ್ ನಂಬರು ಕೂಡ ಮ್ಯಾಚ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ಸನ್ನು ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಯಾವತ್ತು ನಿಮ್ಮ name number very very important. ಮೊದಲು ನೇಮ್ ನಂಬರು, ಆಮೇಲೆ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು, ಆಮೇಲೆ ಫೋನ್ ನಂಬರು, ಆಮೇಲೆ ವೆಹಿಕಲ್ ನಂಬರು, ಇಷ್ಟೆಲ್ಲ ಕಂಟಿನ್ಯೂಸ್ ಆಗಿ ಹೋಗಬೇಕು. ಇಷ್ಟು ಕರೆಕ್ಟಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಳ್ಳೆ ಲಕ್ಕಿ ಪರ್ಸನ್ ಆಗಿರ್ತೀರಾ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.